ಓಕೆ, ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಈ ದಿನ ನಾವು ಮಂಗಳನ ದೋಷ, ಮಂಗಳನ ಶಾಂತಿಯ ಸರಳ ಉಪಾಯಗಳನ್ನು ತಿಳಿದುಕೊಳ್ಳೋಣ. ಮಂಗಳನು ಒಂದು ವೇಳೆ ಜನ್ಮಕುಂಡಲಿಯಲ್ಲಿ ಅಶುಭ ಫಲಪ್ರದಾಯಕನಾಗಿದ್ದರೆ ಜಾತಕನು ಸ್ನಾನ ಮಾಡುವ ಜಲದಲ್ಲಿ ಬಿಲ್ವವೃಕ್ಷದ ಬೇರು, ಚಂದನ, ಕೆಂಪು ಪುಷ್ಪ, ಕೆಂಪರಕು, ಇಂಗು, ಜಟಮಾಸಿ, ಮುಸಲಿ, ಬಕುಳ, ಹಿಂಗುಲ, ಕಿಟೀರ, ಮಲಕಾಗುಣಿ ಮೊದಲಾದ ಪದಾರ್ಥಗಳಲ್ಲಿ ಯಾವುದು ಲಭ್ಯವೋ ಅದನ್ನು ಸೇರಿಸಿ ಪ್ರತಿ ಮಂಗಳವಾರ ಅಥವಾ ಪ್ರತಿನಿತ್ಯ ಕಡಿಮೆಂದರೆ 7, 11, 21 ಅಥವಾ 43 ದಿನಗಳವರೆಗೆ ಸ್ನಾನ ಮಾಡಬೇಕು. ಇದರಿಂದ ಮಂಗಳನ ಅರಿಷ್ಟದ ಶಾಂತಿಯಾಗಿ ಜಾತಕನಿಗೆ ಅನುಕೂಲ ಫಲ ಪ್ರಾಪ್ತಿಯಾಗುತ್ತದೆ. ಮಂಗಳನ ದಾನಗಳು. ಮಂಗಳ ಅನಿಷ್ಟಕಾರಕನಾಗಿದ್ದರೆ ಜಾತಕನು ಕೆಂಪು ಪದಾರ್ಥಗಳಾದ ಅಂದರೆ ಕೆಂಪು ವಸ್ತ್ರ, ಕೆಂಪು ಪುಷ್ಪ, ಕೆಂಪು ಚಂದನ, ಕೆಂಪು ವರ್ಣದ ಹೋರಿ, ಕೆಂಪು ಬೇಳೆ, ಚೆನ್ನಾಗಿ ಬಂಗಾರ, ತುಪ್ಪ, ಕೇಸರಿ, ಕಸ್ತೂರಿ, ಹಳದಿ ವರ್ಣದ ಹಸು, ಸಿಹಿ ಭೋಜನ, ಅವಳ ರತ್ನಾದಿಗಳನ್ನು ದಾನ ಮಾಡಬೇಕು. ಅಲ್ಲದೆ ಹನುಮಂತ ದೇವರ ಮಂದಿರದಲ್ಲಿ ದೀಪದಾನ ಅಥವಾ ಉದ್ದಿನಕಾಳು ದಾನ ಮಾಡಬೇಕು. ವಿಶೇಷ ಮಂಗಳ ಅಥವಾ ಶನಿವಾರ ಶನಿಯಿಂದ ಉತ್ಪನ್ನವಾದ ಅನಿಷ್ಟ ಶಾಂತಿಯಾಗಿ ಹನುಮಂತ ಮಂದಿರದಲ್ಲಿ ವಿಧಿಯುಕ್ತವಾಗಿ ದೀಪದಾನ ಅಥವಾ ಉದ್ದಿನ ದಾನ ಮಾಡಬೇಕು. ಒಂದು ವೇಳೆ ಮಂಗಳನ ಶಾಂತಿಗಾಗಿ ಅನುಷ್ಠಾನ ಮಾಡುವುದಿದ್ದರೆ ಮಂಗಳವಾರದಂದು ಶನಿಗಾಗಿ ಶನಿವಾರದಂದು ಅನುಷ್ಠಾನ ಆರಂಭ ಮಾಡಬೇಕು. ದೀಪದಾನ ಮತ್ತು ಉದ್ದಿನ ದಾನ ಇವೆರಡುಗಳಲ್ಲಿಯೂ ಸಮಾನವಾಗಿಯೂ ಇರುತ್ತದೆ. ಅದನ್ನು ಸರಳವಾಗಿ ಮಾಡಬೇಕು. ಮಂಗಳನ ಗೋಚಾರ ದ್ವಾದಶ ಫಲ. ಪ್ರಥಮ ಭಾವದಿದ್ದರೆ ಭಯಪೀಡೆ, ದ್ವಿತೀಯ ಭಾವದಲ್ಲಿ ಧನನಾಶ, ನೇತ್ರಪೀಡೆ, ತೃತೀಯ ಭಾವದಲ್ಲಿ ಸುಖ ಲಕ್ಷ್ಮೀ ಪ್ರಾಪ್ತಿ, ಚತುರ್ಥ ಭಾವದಲ್ಲಿ ಕಷ್ಟ, ಶತ್ರುವಿಂದ ಭಯ, ಪಂಚಮ ಸ್ಥಾನದಲ್ಲಿ ರೋಗ ಭಯ, ಷಷ್ಠ ಸ್ಥಾನದಲ್ಲಿ ಶತ್ರುಗಳ ಮೇಲೆ ವಿಜಯ, ಧನಪ್ರಾಪ್ತಿ ಹಾಗೂ ಸಕಲ ಕಾರ್ಯಗಳಲ್ಲಿ ವಿಜಯ. ಸಪ್ತಮ ಭಾವದಲ್ಲಿ ನೇತ್ರ ರೋಗ, ಉದರ ರೋಗ. ಅಷ್ಟಮ ಭಾವದಲ್ಲಿ ಜ್ವರ, ಪೆಟ್ಟು ಅಥವಾ ಗಾಯದಿಂದ ಪೀಡೆ, ಧನನಾಶ, ಮಾನನಾಶ. ನವಮ ಭಾವದಲ್ಲಿ ರೋಗ, ಭಯ ಅಥವಾ ಪರಾಜಯ. ದಶಮ ಭಾವದಲ್ಲಿ ಕಾರ್ಯದಲ್ಲಿ ಅಸಫಲತೆ. ಏಕಾದಶ ಭಾವದಲ್ಲಿ ಧನಲಾಭ, ಆರೋಗ್ಯ, ಜಮೀನು ಸಂಪತ್ತಿನ ಲಾಭ. ದ್ವಾದಶ ಭಾವದಲ್ಲಿ ರೋಗ, ಶೋಕ, ವ್ಯಯ.